ನಿಂತ್ಕೊಳ್ಳಿ. ನೋಡಿ, ನಾನು ಹೇಳೋ ವಿಷಯನ ಯಾರಿಗೂ ಹೇಳ್ಬಾರ್ದು, ಗೊತ್ತಾಯ್ತಾ? ನಿಮ್ಮ ಮೇಲೆ ನಂಬಿಕೆ ಇಟ್ಟು ಹೇಳ್ತಿದ್ದೀನಿ.
ನನ್ ಬಗ್ಗೆ ನಿನಗ್ ಗೊತ್ತಿಲ್ವಾ ಅಣ್ಣ? ನಾನು ಯಾವತ್ತಾದ್ರೂ ಬೇರೆಯವ್ರಿಗೆ ಹೇಳಿದ್ದೀನ? ಗುರು ನಂಬಕ್ಕಾಗಲ್ಲಪ್ಪ. ಓ, ಚೆನ್ನಾಗಿ ಹೇಳ್ಬಿಟ್ಟೆ ಕಣೋ. ನೀನೊಬ್ನೇ ಸಾಚ, ನಿನ್ಕಿಂತ ನಾನು ಒಳ್ಳೆ ಅವನು ಅಣ್ಣ. ನಾನು ಯಾರಿಗೂ ಹೇಳಲ್ಲ. ಇನ್ನು ಬ್ಯಾಟ್ರಿ ಶುರು ಆಗಿಲ್ಲ, ಆಗ್ಲೇ ಇವರಿಬ್ರು ಕಿತ್ತಾಡ್ತಾರಲ್ಲಪ್ಪ. ಅವ್ನಿಗೆ ಹೇಗ್ ಬೇಕೋ ಹಾಗೆ ಹೇಳಿ ಬಿಡು. ಕತ್ತೆ ಜುಟ್ಟು ಕುದುರೆ ಬಾಲ.
ಏನ್ ತಿರುಗ್ಸ್ ಮಾತಾಡ್ತೀರಾ? ಹೇಳ್ಬಾರ್ದು ಅಂತ ಹೇಳ್ದೆ ಅಷ್ಟೇ, ಅದಕ್ಕೆ ಎಷ್ಟೊಂದು ಮಾತಾಡ್ತೀರಾ?
ಅಣ್ಣ, ಮೊದಲು ಇವನಿಗೆ ಬೈದೆ. ಒಂದು ಮಾತಾಡ್ತಾನೆ, 10 ಮಾತಾಡ್ತಾನೆ. ಅಣ್ಣ, ನಾಳೆಯಿಂದ ಇವರಿಬ್ರು ದೂರ ಇಟ್ಬಿಡು. ಇವರಿಬ್ರ ಚರ್ಚೆ ಮಾಡ್ತಾ ಇದ್ದಾರೆ. ಮೊದಲು ರಾಹುಲ್ ಅಣ್ಣ ಹೇಳೋದನ್ನ ಕೇಳ್ರ.
ಅಯ್ಯೋ, ಸ್ವಲ್ಪ ಸುಮ್ಮನೆ ಇರ್ತೀರಾ? ನಡೀರಿ, ವಿಷಯ ಏನು ಅಂತ ಹೇಳ್ತೀನಿ. ನೋಡಿ, ಅಲ್ಲೊಂದು ಮನೆ ಕಾಣಿಸ್ತಿದೆ.
ಮನೆ ಕಾಣಿಸ್ತಾ ಇದ್ಯಾ? ಅದು ಮನೆನೇ ಅಲ್ವಾ? ಅದು ಮನೆನೇ ಅದು. ಇನ್ನೇನ್ ಮಟನ್ನ ನೋಡಲ್ಲಿ. ಅಯ್ಯೋ ಸಾಕ್, ಸ್ವಲ್ಪ ಸುಮ್ಮನೆ ಇರೋ. ಅಣ್ಣ, ಇವರಿಬ್ರು ಬಾಯಿಗೆ ಮೊದಲು ಪ್ಲಾಸ್ಟರ್ ಹಾಕು.
ಅಯ್ಯೋ, ಸ್ವಲ್ಪ ಸುಮ್ಮನೆ ಇರಿ. ಮುಗೀತಾ ನಿಮ್ ಚರ್ಚೆ? ಶು, ಆ ಮನೆ ಹತ್ರ ಒಂದು ಕ್ರಿಕೆಟ್ ಬಾಲ್ ಬಿದ್ದಿದೆ. ನಿಮ್ಮಲ್ಲಿ ಯಾರಾದ್ರೂ ಹೋಗಿ ತರ್ಬೇಕು.
ಅಷ್ಟೇನಾ? ಎಷ್ಟು ಬರ್ತೀರಾ? ನಾನು ಹೋಗಿ ರಪ್ಪ ಅಂತ ತಗೊಂಡ್ಬರ್ತೀನಿ. ಅಣ್ಣ, ನಾನು ಪಟ್ಟಂತ ತರ್ತೀನಿ, ನಂಗೇನ್ ಭಯ ಇಲ್ಲಪ್ಪ. ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ, ಮಧ್ಯದಲ್ಲಿ ಮಾತಾಡ್ತಾನೆ ಇರ್ತಾರೆ.
ಅಯ್ಯೋ, ಸುಮ್ಮನೆ ಸುಮ್ಮನೆ ಅಂತ ನನ್ಗೂ ಸಾಕಾಗೋಯ್ತು. ಏನಾದ್ರೂ ಮಾಡ್ಕೊಳ್ಳಿ ಬಿಡು. ಅಲ್ಲಿ ಬಿದ್ದಿರೋ ಬಾಲ್ನ ಯಾರು ತರ್ತೀರೋ ಅವ್ರನ್ನ ಇವತ್ತಿಂದ ಕ್ರಿಕೆಟಿಗೆ ಸೇರ್ಸ್ಕೊಳ್ತೀನಿ.
ಆ ಕ್ರಿಕೆಟಾ? ಕ್ರಿಕೆಟಿಗೆ ಬಂದು ನಾನೇನ್ ಮಾಡ್ಲಿ? ನಮ್ಗೇನ್ ಕ್ರಿಕೆಟ್ ಬರುತ್ತೆ? ಬೋಸಕ್ಕ ಕೆಲ್ಸ ಮಾಡು ಇದೆಯಲ್ವಾ, ನಿಂಗೂ ಚೆನ್ನಾಗಿ ಟೈಮ್ ಪಾಸ್ ಆಗತ್ತೆ. ಬಾಲ್ ತರಕ್ಕೆ ಬರ್ಬೇಡ ಬಿಡು, ನಾವಿಬ್ರು ದೊಡ್ಡ ಕಡ್ಡಿ ತಗೊಂಡ್ ತಗೊಂಬರ್ತೀವಿ. ಅಯ್ಯಪ್ಪ, ನಿನ್ ಸಾವಾಸನ ಬೇರೆ ಗುರು. ಒಳ್ಳೆ ಕಿರಿಕ್ ಪಾರ್ಟಿ. ನೀನು ಒಬ್ನೇ ಹೋಗು, ಅಲ್ಲಿ ಹಾವಿರುತ್ತೆ, ಕಚ್ಚುತ್ತೆ.
ನಿಂಗೆ ಕ್ರಿಕೆಟ್ ಆಡಕ್ಕೆ ಇಷ್ಟ ಇಲ್ಲ ಅಂದ್ರೆ ಬೇರೆ ಏನ್ ಬೇಕು ಕೇಳು, ಕೊಡ್ತೀನಿ. ಒಟ್ನಲ್ಲಿ ಆ ಬಾಲ್ನ ತಗೊಂಬರ್ಬೇಕು.
ಹೌದು, ಆ ಬಾಲ್ ಯಾರಲ್ಲಿ ಹಾಕಿದ್ದು? ಯಾಕೆ ಹಾಗೆ ಬಿಟ್ರು? ಇನ್ಯಾರು ಆಗಿರ್ತಾರೆ, ಅಣ್ಣನ ಹಾಕಿರ್ತಾರ. ಅವ್ರ ಫ್ರೆಂಡ್ಸು ತೂ ಅಂತ ಉಗುಳ್ತಾರ. ಹೆರ್ಕೊಂಡು ನಮ್ಮನ್ ಕರ್ಕೊಂಡ್ ಬಂದಿದ್ದಾರೆ.
ಹ್ಞೂ, ನೀನ್ ಹೇಳಿದ್ದು ಕರೆಕ್ಟೇ. ಸಿಕ್ಸ್ ಹೊಡಕ್ ಹೋಗಿ ಆ ಬಾಲ್ನ ಆ ಮನೆ ಮೇಲೆ ಫಿಕ್ಸ್ ಮಾಡ್ದೆ.
ಮತ್ತೆ ನೀವೇ ಹೋಗಿ ತಗೊಂಡ್ಬರ್ಬೋದು ತಾನೆ, ನಮ್ನೇ ಯಾಕೆ ಇಲ್ಲಿ ಕರ್ಸಿದ್ದೀರಾ? ಹಾ, ಇಲ್ಲೇ ಇದೆ ಟ್ವಿಸ್ಟು. ಕೇಳ್ತಿದಾರಣ್ಣ, ಹೇಳಿ.
ಯಾಕೆಂದ್ರೆ ಆ ಬಾಲ್ ಬಿದ್ದಿರೋ ಜಾಗದಲ್ಲಿ ಹಾವಿದೆ.
ಹಾ.
ನೋಡಿ, ಈಗ ನಾನು ಹೇಳೋ ವಿಷಯನ ಯಾರಿಗೂ ಹೇಳ್ಬಾರ್ದು. ನಿಮ್ಗಳ ಮೇಲೆ ನಂಬಿಕೆ ಇಟ್ಟು ಹೇಳ್ತಾ ಇದ್ದೀನಿ. ಆ ಥರ ಅಷ್ಟು ನಿಂತ್ಕೊಳ್ಳಿ. ಅವ್ರೀಗ ಬಂದ್ರಲ್ಲ, ದೇವ್ ಬಂದ ತಕ್ಷಣ ನಿಂತ್ಕೊಳ್ಳಿ. ಕೈ ಹಿಡ್ಕೋಬೇಡ, ಕೈ ಹಿಡ್ಕೋಬೇಡ. ಹಾ, ಈಗ ನಿಂತ್ಕೊ, ನಿಂತ ತಕ್ಷಣ ನಿಲ್ಲಿ, ನಿಂತ್ಕೊಳ್ಳಿ. ನೋಡಿ ಇಲ್ಲಿ, ಈಗ ನಾನು ಹೇಳೋ ವಿಷಯನ ನೀವು ಯಾರಿಗೂ ಹೇಳ್ಬಾರ್ದು. ನಿಮ್ಮ ಮೇಲೆ ನಂಬಿಕೆ ಇಟ್ಟು ಹೇಳ್ತಾ ಇದ್ದೀನಿ ಅಷ್ಟೇ. ಹೋಗು.
ಮೇಲೆ ನಂಬಿಕೆ ಇಟ್ಟು ಹೇಳ್ತಿದ್ದೀನಿ.
ಹತ್ರ ಹೋಗು. ಕಾಣಿಸ್ತಾ ಇಲ್ಲ. ರೆಡಿ ಸರ್. ಈ ಹುಡುಗಿನೂ ಕಾಣಿಸ್ತಿಲ್ಲ. ಹಂಗ್ ಜಾಕ್ಸ್, ಹಂಗ್ ನಿಲ್ಬಾರ್ದು ಕಣ. ಹಂಗೆ ಹಂಗೆ ಇರು. ಹಾ, ಹಂಗ್ ನಿಲ್ಬೇಕು. ರೆಡಿ.
ಗೊತ್ತಾಯ್ತಾ? ನಿಮ್ಮ ಮೇಲೆ ನಿಮ್ಗಳ ವಿಷಯ ಹೇಳ್ತೀನಿ, ಯಾರಿಗೂ ಹೇಳ್ಬಾರ್ದು, ಗೊತ್ತಾಯ್ತಾ?
ಯಾಕೋ ಸರಿ. ಜಾಕ್ಸು, ಇಲ್ಲಿ ನೋಡ್ಬಾರ್ದು, ಅವನನ್ನೇ ನೋಡು. ಹೋಗು, ಒನ್ ಮೋರ್. ಯಾಕೆ ಜಾಕ್ಸ್ ರೋದ್ರೆ ಕೊಡ್ತಾ ಇದೀಯಾ? ನೋಡ್ಬೇಕು, ಎಲ್ಲೆಲ್ಲ ನೋಡ್ಬಾರ್ದು. ಆಕ್ಷನ್. ಯಾರಿಗಾದ್ರೂ ಹೇಳಿದ್ದೀನಾ?
ನಾನು ಯಾವತ್ತಾದ್ರೂ ಯಾರಿಗಾದ್ರೂ ಹೇಳಿದ್ದೀನಾ?
ಇವ್ರು ನಂಬಕ್ಕಾಗಲ್ಲ.
ಇವ್ರು ನಂಬಕ್ಕಾಗಲ್ಲ.
ಹಾ, ಹೇಳು. ನನ್ನ ಬಗ್ಗೆ ನಿನಗೆ ಗೊತ್ತಿಲ್ವಾ ಅಣ್ಣ?
ನನ್ ಬಗ್ಗೆ ನಿನಗೆ ಗೊತ್ತಿಲ್ವಾ ಅಣ್ಣ?
ನಾನು ಯಾವತ್ತಾದ್ರೂ ಯಾರಿಗಾದ್ರೂ ಹೇಳಿದ್ದೀನಾ?
ನಾನು ಯಾವತ್ತಾದ್ರೂ ಯಾರಿಗಾದ್ರೂ ಹೇಳಿದ್ದೀನಾ? ಇವ್ರು ನಂಬಕ್ಕಾಗಲ್ಲಪ್ಪ.
ಅವಾಗ ನೀನು ವಾ ಏನ್ ಹಿಂಗನ್ಬಿಟ್ಟೆ?
ವಾ, ಏನ್ ಹಿಂಗ ಅಂದ್ಬಿಟ್ಟ?
ಹಾ, ಅಷ್ಟೇ. ರೆಡಿ, ಹೇಳ್ಕೊ.
ನನ್ ಬಗ್ಗೆ ಗೊತ್ತಿಲ್ವಾ ಅಣ್ಣ?
ನನ್ ಬಗ್ಗೆ ನಿನಗೆ ಗೊತ್ತಿಲ್ವಾ ಅಣ್ಣ? ದಿನ ಇವರ ನಂಬಕ್ಕಾಗಲ್ಲ. ರೆಡಿ. ನಾನು ಯಾವತ್ತಾದ್ರೂ ಯಾರಿಗಾದ್ರೂ. ಆಕ್ಷನ್.
ನಮ್ ಬಗ್ಗೆ ನಿನಗ್ ಗೊತ್ತಾ ಅಣ್ಣ?
ಗೊತ್ತಿಲ್ವಾ ಅಣ್ಣ?
ಗೊತ್ತಿಲ್ಲ. ಯಾರಾದ್ರೂ ಹೇಳಿದ್ದೀನಾ?
ಯಾರಿಗಾದ್ರೂ.
ಯಾರಿಗಾದ್ರೂ.
ಸೈಕಲ್ ಹೊಡಿಬೇಡ ಕಣೋ ನಿಹಾಲ. ಯಪ್ಪ, ಅವನು ಪ್ರಾಕ್ಟೀಸೇ ಮಾಡಲ್ಲ ಅಂತೀಯ ನಿಹಾಲ್. ಹೇಳ್ಕೊ ನಿಹಾಲ್, ಯಾಕೆ ಸತಾಯಿಸ್ತೀಯ?
ನನ್ ಬಗ್ಗೆ ನಿನಗ್ ಗೊತ್ತಿಲ್ವಾ?
ಗೊತ್ತಿಲ್ವಾ ಅಣ್ಣ?
ಗೊತ್ತಿಲ್ವಾ ಅಣ್ಣ?
ನಾನು ಯಾವತ್ತಾದ್ರೂ ಯಾರಿಗಾದ್ರೂ ಹೇಳಿದ್ದೀನಾ?
ನಾನು ಯಾವತ್ತಾದ್ರೂ ಯಾರಿಗಾದ್ರೂ ಹೇಳಿದ್ದೀನಾ? ಇವ್ರು ನಂಬಕ್ಕಾಗಲ್ಲಪ್ಪ.
ಸುಮ್ಮನೆ ಸೈಕಲ್ ಹೊಡಿತಾ ನನ್ನ ಸಾಯಿಸ್ತೀಯ ದಿನ. ಆಕ್ಷನ್.
ನನ್ ಬಗ್ಗೆ ನೀನು
ಆಕ್ಷನ್.
ನಿನ್ಗಿಂತ ನಾನು ಒಳ್ಳೆಯವನು.
ಅಣ್ಣ, ನಾನು ಯಾರಿಗೂ ಹೇಳಲ್ಲ, ಕಣ್ಣು ನೋಡಿ ಹೇಳು. ಆಕ್ಷನ್.
ನಿನ್ಗಿಂತ ನಾನು ಒಳ್ಳೆಯವನು ಅಣ್ಣ, ನಾನು ಯಾರಿಗೂ ಹೇಳಲ್ಲ.
ಕರೆಕ್ಟ್, ಕಣ್ಣು ನೋಡಿ ಹೇಳ್ಬೇಕು. ಅಣ್ಣಂದು ಕಣ್ಣು ನೋಡಿ. ಅಣ್ಣ, ನಾನು ಯಾರಿಗೂ ಹೇಳಲ್ಲ, ಕಣ್ಣು ನೋಡಿ ಹೇಳು. ಆಕ್ಷನ್.
ನಿನ್ಗಿಂತ ನಾನು ಒಳ್ಳೆಯವನು ಅಣ್ಣ, ನನ್ ಯಾರಿಗೂ ಹೇಳಲ್ಲ.
ಕಣ್ಣು ಕಣ್ಣು ನೋಡ್ಕೊಂಡು ಅಣ್ಣ ಅಂತ ಹಿಂಗೆ ಬರಬಾರ್ದು. ಕಣ್ಣು ನೋಡ್ಕೊಂಡು ನೋಡು, ನಾನು ಹಿಂಗೆ ಮಾಡ್ತೀನಿ ನೋಡು. ನಿನಗಿಂತ ನಾನು ಒಳ್ಳೆಯವನು ಅಣ್ಣ, ನಾನು ಯಾರಿಗೂ ಹೇಳಲ್ಲ. ಆ ಥರ ಕಣ್ಣು ನೋಡ್ಕೊಂಡು ಹೋಗು ಹೋಗು. Ready ready, action. ಜಿಟ್ಟು.
ಕತ್ತೆ ಬಾಲ ಕುದುರೆ ಜಿಟ್ಟು.
ಇನ್ನು ಮ್ಯಾಟ್ರೇ ಶುರುವಾಗಿಲ್ಲ, ಆಗ್ಲೇ ಇವರಿಬ್ರು ಕಿತ್ತಾಡ್ತಿದಾರಲ್ಲಪ್ಪ.
ಇನ್ನು ಮ್ಯಾಟ್ರ್ ಶೂರ್ ಆಗಿಲ್ಲ.
ಜೋರ್ ಜೋರು.
ಇನ್ನು ಮ್ಯಾಟ್ರ್ ಶೂರ್ ಆಗಿಲ್ಲ, ಆಗ್ಲೇ ಇವರಿಬ್ರು ಕಿತ್ತಾಡ್ತಿದಾರಲ್ಲಪ್ಪ.
ಅವ್ನಿಗೆ ಹೇಗ್ ಬೇಕಾ ಹಾಗೆ ಹೇಳಿ, ಜೋರ ಹೇಳು.
ಅವನಿಗೆ ಹೇಗ್ ಬೇಕೋ ಹಾಗೆ ಹೇಳಿ.
ಕತ್ತೆ ಬಾಲ ಕುದುರೆ ಜುಟ್ಟು.
ಕತ್ತೆ ಬಾಲ ಕುದುರೆ ಜುಟ್ಟು.
ಅಷ್ಟೇ ಹೇಳ್ದೆ.
ಹೆಂಗೆಂಗೋ ಅಲ್ಲಿ ಮಕ್ಕಳನ್ನ ನೋಡು. ಹೇಳ್ಬಾರ್ದು ಅಂತ ಹೇಳ್ದೆ ಅಷ್ಟೇ. ಫಸ್ಟ್ ಇವನನ್ನ ನೋಡು, ಇವನನ್ನ ನೋಡು.
ಹೇಳ್ಬಾರ್ದು ಅಂತ.
ಏನಕ್ಕೆ ಅರ್ಜೆಂಟು? ಹೇಳ್ಬಾರ್ದು ಅಂತ ಹೇಳ್ದೆ ಅಷ್ಟೇ. ಸ್ಲೋ.
ಹೇಳ್ಬಾರ್ದು ಅಂತ ಹೇಳ್ದೆ ಅಷ್ಟೇ.
ಸ್ಲೋ ಸ್ಲೋ, ಆರಾಮ, ನಿಧಾನವಾಗಿ ತಗೋ, ಟೆನ್ಷನ್ ಮಾಡ್ಕೋಬೇಡ.
ಹೇಳ್ಬಾರ್ದು ಅಂತ ಹೇಳ್ದೆ ಅಷ್ಟೇ.
ಜೋರು ವಾಯ್ಸು.
ಹೇಳ್ಬಾರ್ದು ಅಂತ ಹೇಳ್ದೆ ಅಷ್ಟೇ.
ಅಷ್ಟಕ್ಕೆ ಯಾಕೆ ಇಷ್ಟೊಂದು ಮಾತಾಡ್ತೀರಾ?
ಅಷ್ಟಕ್ಕೆ ಯಾಕೆ ಇಷ್ಟೊಂದು ಮಾತಾಡ್ತೀರಾ?
ಹಾ.
ಒಂದು ಮಾತಾಡ್ದಂದ್ರೆ 10 ಮಾತಾಡ್ತಾನೆ.
ನನ್ನ ನೋಡಿದೆ. ರೆಡಿ, ಕಣ್ಣು ಮಾತ್ರ ನೋಡು. ಇನ್ನೊಂದ್ಸಲ.
ಇವ್ರು ಇವರೇ ಚರ್ಚೆ ಮಾಡ್ತಾ ಇದ್ದಾರೆ.
ಸ್ವಲ್ಪ ಜಾಸ್ತಿ ಮಾಡು. ಇವ್ರಿವ್ರೇ ಚರ್ಚೆ ಮಾಡ್ತಿದ್ದಾರೆ.
ಹಾಕೋತೀಯಾ? ಇವ್ರು ಇವರೇ ಮಾಡ್ತಾ ಇದ್ದಾರೆ.
ಹಾ, ಸ್ವಲ್ಪ ಓವರ್ ಆಗಿ ಮಾಡು ಸಮನ್ವಿ.
ತಗೋತೀಯಾ? ತಗೋ
ಅಣ್ಣ, ನಾಳೆಯಿಂದ ಇವರಿಬ್ರನ್ನು ದೂರ ಇಡು.
ತಗೋ ನೀನು. ಅಣ್ಣ, ನಾಳೆಯಿಂದ ಇವರಿಬ್ರು ದೂರ ಇಡು.
ಇವರಿಬ್ರನ್ನು ದೂರ ಇಡು, ಜೋರಾಗಿ.
ಇವರಿಬ್ರು ದೂರ ಇಡು.
ಇವ್ರಿವ್ರೇ ಚರ್ಚೆ ಮಾಡ್ತಿದ್ದಾರೆ.
ಇವ್ರಿವ್ರೇ ಚರ್ಚೆ ಮಾಡ್ತಿದ್ದಾರೆ.
ಕಣ್ಣಲ್ಲಿ ಕಣ್ಣಿಟ್ಟು ಹೇಳು, ಇವ್ರಿವ್ರೇ ಚರ್ಚೆ ಮಾಡ್ತಿದ್ದಾರೆ ಬಗ್ಗು.
ಇವ್ರಿವ್ರೇ ಚರ್ಚೆ ಮಾಡ್ತಾ ಇದ್ದಾರೆ.
ಹಾ, ಮೊದ್ಲು ರಾಹುಲ್ ಅಣ್ಣ ಹೇಳೋದನ್ನು ಕೇಳ್ರು.
ಮೊದಲು
ರಾಹುಲ್ ಅಣ್ಣ ಹೇಳೋದನ್ನ
ರಾಹುಲ್ ಅಣ್ಣ ಹೇಳೋದನ್ನ ಕೇಳ್ರೋ.
ಕೇಳ್ರೋ ಕೇಳ್ರೋ. ಹಾ, ಆತರ ಜೋರಾಗಿ ಮಾತಾಡು.
ಅಣ್ಣ, ನಾಳೆಯಿಂದ ಇವರಿಬ್ರು ದೂರ ಇಡು.
ಇವ್ರೇ ಚರ್ಚೆ ಮಾಡ್ತಿದ್ದಾರೆ.
ಇವ್ರಿವ್ರೇ ಚರ್ಚೆ ಮಾಡ್ತಾ ಇದ್ದಾರೆ.
ಮೊದ್ಲು ರಾಹುಲ್ ಅಣ್ಣ ಹೇಳೋದನ್ನ ಕೇಳ್ರೋ.
ಮತ್ತೆ ರಾಹುಲ್ ಅಣ್ಣ ಹೇಳೋದನ್ನ ಕೇಳ್ರೋ.
ಹಾ, ಅಷ್ಟು.
ರೋಲಿಂಗ್.
ನಿಮ್ಮ ಡೈಲಾಗ್ ಏನು?
ಹಾ ಅಣ್ಣ, ನಾಳೆ ಇವರಿಬ್ರು.
ಇದನ್ನ ಡೈಲಾಗ್ ಏನು?
ನೀನು ಪ್ರಾಕ್ಟೀಸ್ ಮಾಡ್ಬೇಕು. ನೋಡ್ತಾ ಇರಿಲ್ಲಿ. ಆಕ್ಷನ್. ವಾಯ್ಸೇ ಇಲ್ಲ ದೇವು, ಯಾಕೆ ಹಿಂಗ್? ಇನ್ನೇನು ಮಠನ?
ಇನ್ನೇನು ಮಟನ್?
ಮಟನ್ ಅಲ್ಲ, ಮಠನ.
ಮಟನ ಬರುತ್ತಲ್ಲ ಅದು ಮಟನ.
ಹಾ, ಮಠನ. ಹಾ, ನೋಡಲ್ಲಿ ಫಸ್ಟು.
ನೋಡಲ್ಲಿ ಫಸ್ಟು.
ಹಾ, ಆ ಥರ ಈ ಕಡೆಯಿಂದ ಬರ್ತಾರೆ ನಿಹಾಲ್ದು.
ಅದೇನು ಮತ್ತೆ
ಮನೆನೇ ಅದು. ಇನ್ನೇನು ಮಠನ? ಯಾಕೋ ಮನೆನೇ ಅದು.
ಮನೆನೇ ಅದು.
ಇನ್ನೇನು ಮಠನ?
ಇನ್ನೇನು ಮಟನ?
ನೋಡಲ್ಲಿ ಫಸ್ಟು.
ನೋಡಲ್ಲ ಫಸ್ಟು.
ಹಾ, ರೆಡಿ ರೆಡಿ ಸರ್. ಇಲ್ಲಿ ಅಲ್ಲಿ ಮುಂದೆ ಜಾಕ್ಸ್, ನೀನು ಎಷ್ಟು ಹಿಂದೆ ಬರ್ತೀಯ? ಇದೆ ಕಾಣಿಸಲ್ಲ ನಿಹಾಲು. ಜಾಕ್ಸ್ ಹಿಂದೆ ಹೋಗೋ, ಸ್ವಲ್ಪ ಹಿಂದೆ ಹೋಗು ಜಾಕ್ಸು. ಹಂಗಲ್ಲ. ಹಾ, ಇವಾಗ ಬಗ್ಗು ಅಷ್ಟೇ. ನಿಹಾಲ್ ಮುಂದೆ ಬಾ. ಹಾ, ಬಗ್ಗು ನಿಹಾಲ್. ಹಾ, ಇವಾಗ ಹೇಳು. ಅಯ್ಯೋ ಸುಮ್ಮನೆ ಇರೋ.
ಅಯ್ಯೋ ಸುಮ್ಮನೆ ಇರೋ.
ಜೋರು ಜೋರು. ಅಯ್ಯೋ ಸುಮ್ಮನೆ ಇರೋ.
ಅಯ್ಯೋ ಸುಮ್ಮನೆ ಇರೋ.
ಅಣ್ಣ, ಮೊದಲು ಇವರಿಬ್ರು ಬಾಯಿಗೆ ಪ್ಲಾಸ್ಟರ್ ಹಾಕು.
ಅಣ್ಣ, ಮೊದಲು ಇವರಿಬ್ರು ಬಾಯಿಗೆ ಪ್ಲಾಸ್ಟರ್ ಹಾಕು.
ಅದನ್ನ ಜೋರು ಹೇಳ್ಬೇಕು. ಅಣ್ಣ, ಮೊದಲು ಇವರಿಬ್ರು ಬಾಯಿಗೆ ಪ್ಲಾಸ್ಟರ್ ಹಾಕು.
ಅಣ್ಣ, ಮೊದಲು ಇವರಿಬ್ರು ಬಾಯಿ.
ಬೇಸು ಆಯ್ತು. ಅಣ್ಣ, ಅಣ್ಣ ಅಲ್ಲ, ಅಣ್ಣ ಮೊದಲು ಇವರಿಬ್ರು ಬಾಯಿಗೆ ಪ್ಲಾಸ್ಟರ್ ಹಾಕು.
ಅಣ್ಣ, ಮೊದಲು ಇವರಿಬ್ರು ಬಾಯಿಗೆ ಪ್ಲಾಸ್ಟರ್ ಹಾಕು.
ಅಯ್ಯೋ ಸ್ವಲ್ಪ ಚರ್ಚೆ ಮುಗೀತಾ?
ವಾಯ್ಸ್ ವಾಯ್ಸ್ ವಾಯ್ಸ್. ಸ್ವಲ್ಪ ಸುಮ್ಮನೆ ಇರ್ರಿ.
ಮುಗೀತಾ? ಸ್ವಲ್ಪ ಸುಮ್ಮನೆ ಇರಿ. ಶು, ಆ ಮನೆ ಹತ್ರ ಒಂದು ಬಾಲ್ ಬಿದ್ದಿದೆ.
ಕ್ರಿಕೆಟ್ ಬಾಲ್.
ಸುಮ್ಮನೆ ಇರಿ.
ಜೋರಾಗಿ ಮಾತ್ ಬಾಯ್ ಬಿಟ್ಟು ಮಾತಾಡು. ಅಯ್ಯೋ ಸ್ವಲ್ಪ ಸುಮ್ಮನೆ ಇರಿ, ಗಂಟ್ಲಿಂದ ಮಾತಾಡು.
ಅಯ್ಯೋ ಸ್ವಲ್ಪ ಸುಮ್ಮನೆ ಇರಿ. ನಿಮ್ ಚರ್ಚೆ ಮುಗೀತಾ? ಅಲ್ಲಿ ಒಂದು
ಕ್ರಿಕೆಟ್ ಬಾಲ್.
ಆ ಮನೆ ಹತ್ರ ಒಂದು ಕ್ರಿಕೆಟ್ ಬಾಲ್ ಬಿದ್ದಿದೆ. ನಿಮ್ಮಲ್ಲಿ ಯಾರ
ಹಿಂಗೆ ಖುಷಿ. ಎಷ್ಟು ಕೊಡ್ತೀರಾ?
ಎಷ್ಟು ಕತ್ತೀರಾ?
ಹಾ, ಅಷ್ಟೇ. ನಾನು ಹೋಗಿ ರಪ್ಪಂತ ತಗೊಂಡ್ಬರ್ತೀನಿ.
ನಾನು ಹೋಗಿ ರಪ್ಪಂತ ತಗೊಂಡ್ಬರ್ತೀನಿ.
ಹಿಂಗೆ ರಪ್ಪಂತ ತಗೊಂಡ್ಬರ್ತೀನಿ
ನಾನು ಹೋಗಿ ರಪ್ಪಂತ ತಗೊಂಡ್ಬರ್ತೀನಿ.
ಖುಷಿಯಾಗಿ.
ಏನ ಅಷ್ಟೇನಾ? ಖುಷಿಯಾಗಿ ಹೇಳು.
ಏನು ಅಷ್ಟೇನಾ?
ಹಾ, ಅಷ್ಟೇನಾ? ಎಷ್ಟು ಕೊಡ್ತೀರಾ?
ಎಷ್ಟು ಗೊತ್ತೀರಾ?
ನಾನು ಹೋಗಿ ರಪ್ಪಂತ ತಗೊಂಡ್ಬರ್ತೀನಿ.
ನಾನು ಹೋಗಿ ರಪ್ಪ ಅಂತ ತಗೊಂಡ್ಬರ್ತೀನಿ.
ಹಾ, ನೀನ್ ಅಲ್ಲಿಂದಲೇ ಮಾತಾಡ್ಬೇಕಾದ್ರೆ ಅವ್ರ ಮುಖಕ್ಕೆಲ್ಲ ನೀನು ಅಂತೆಲ್ಲ ಹೇಳ್ಬಾರ್ದು. ನೋಡ್ತಾ ಇರು, ನೋಡ್ತಾ ಇರು. ಅಷ್ಟೇನಾ? ಅಲ್ಲಿಂದನೇ ಅಷ್ಟೇನಾ?
ಅಷ್ಟೇನಾ?
ಎಷ್ಟು ಕೊಡ್ತೀಯಾ? ಎಷ್ಟು ಕೊಡ್ತೀರಾ?
ಎಷ್ಟು ಗೊತ್ತೀರಾ? ಎಷ್ಟು ಗೊತ್ತೀರಾ?
ನಾನೋಗಿ ರಪ್ಪಂತ ತಗೊಂಡ್ಬರ್ತೀನಿ.
ನಾನು ಹೋಗಿ ರಪ್ಪ ಅಂತ ತಗೊಂಡ್ಬರ್ತೀನಿ.
ಹಾ, ವೆರಿ ಗುಡ್. ಅಷ್ಟೇ, ಅಲ್ಲಿಂದನೇ ಹೇಳ್ಬೇಕು ನೀನು. ಹಾ, ರೆಡಿ.
ಅಷ್ಟೇನಾ? ನಾನು ಹೋಗಿ ರಪ್ಪ ಅಂತ ತಗೊಂಡ್ಬರ್ತೀನಿ.
ಎಷ್ಟು ಕೊಡ್ತೀರಾ?
ಎಷ್ಟು ಗೊತ್ತೀರಾ?
ಹಾ, ರೆಡಿ. ಅಷ್ಟೇನಾ? ಇಲ್ಲಪ್ಪ.
ನನಗೇನು ಭಯ ಇಲ್ಲಪ್ಪ.
ಹಾ, ಹೇಳು. ಅಣ್ಣ, ನಾನು ಅಷ್ಟೇ ಪಟ್ಟಂತ ಹೋಗಿ ತಗೊಂಡ್ಬರ್ತೀನಿ.
ಅಣ್ಣ, ನಾನು ಹೊಂಟೆ ಪಟ್ಟಂತೆ ತಗೊಂಡ್ಬರ್ತೀನಿ, ನನ್ಗೇನು ಭಯ ಇಲ್ಲಪ್ಪ.
ಹಾ, ಆ ಥರ.
ಅಣ್ಣ, ನಾನು ಹೊಂಟೆ ಪಟ್ಟಂತೆ ತಗೊಂಡ್ಬರ್ತೀನಿ, ನನ್ಗೇನು ಭಯ ಇಲ್ಲಪ್ಪ.
ಹಾ, ಅದು ಖುಷಿಯಾಗಿಲ್ಲ. ಅಣ್ಣ, ನಾನು ಹೋಗಿ ಪಟ್ಟಂತ ಯಾರಾದ್ರೂ ಒಬ್ರು ತಗೊಂಡ್ ಬರ್ತೀನಿ ನೋಡಿ. ಆ ಬಾಲ್ನ ಯಾರು ತರ್ತಿರೋ ಇವತ್ತಿಂದ ಅವ್ರನ್ನ ಕ್ರಿಕೆಟ್ಗೆ ಸೇರಿಸ್ಕೊಳ್ತೀನಿ.
ನೋಡಿ, ಆ ಬಾಲ್ನ ಯಾರು ತರ್ತೀರೋ
ಇವತ್ತಿಂದ ಅವರನ್ನ ಕ್ರಿಕೆಟ್ಗೆ ಸೇರಿಸ್ಕೊಳ್ತೀನಿ.
ಇವತ್ತಿಂದ ಅವ್ರನ್ನ ಕ್ರಿಕೆಟ್
ಕ್ರಿಕೆಟ್ಗೆ ಸೇರಿಸ್ಕೊಳ್ತೀನಿ.
ಸೇರ್ಸ್ಕೊಳ್ತೀನಿ.
ಹಾ, ಅಯ್ಯೋ ನನ್ಗೂ ಸುಮ್ಮನಿರಿ ಸುಮ್ಮನಿರಿ ಅಂದು ಅಂದು ಸಾಕಾಗೋಯ್ತು.
ಅಯ್ಯೋ, ನನಗೂ ಸುಮ್ಮನಿರಿ ಸುಮ್ಮನಿರಿ ಅಂತ ಅಂದ್ರೆ ಸಾಕಾಗೋಯ್ತು.
ಮಾತಾಡ್ತಾನೆ ಇರ್ತಾರೆ, ಹೇಗಾದ್ರು ಏನಾದ್ರೂ ಮಾಡ್ಕೊಳ್ಳಿ.
ಮಾತಾಡ್ತಾನೆ ಇರ್ತಾರೆ, ಹೇಗಾದ್ರೂ ಮಾಡ್ಕೊಳ್ಳಿ,
ಏನ್ ಅಲ್ಲ, ಏನಾದ್ರೂ ಮಾಡ್ಕೊಳ್ಳಿ.
ಏನಾದ್ರೂ ಮಾಡ್ಕೊಳ್ಳಿ.
ಇನ್ನೊಂದ್ಸಲ, ಅಯ್ಯೋ ನಂಗೂ ಸುಮ್ಮನಿರಿ ಸುಮ್ಮನಿರಿ ಅಂದು ಅಂದು ಸಾಕಾಗೋಯ್ತು.
ಅಯ್ಯೋ,
ಓ,
ನನಗೂ ಸುಮ್ಮನಿರಿ ಸುಮ್ಮನಿರಿ ಅಂತ ಅಂದು ಸಾಕಾಗೋಯ್ತು.
ನೀನು ಅದು ಮುಚ್ಚಬೇಡ, ಅಂದು ಓಪನ್, ಬಾಯಿ ಓಪನ್ ಮಾಡು. ಅಂದು ಅಂದು ಸಾಕಾಗೋಯ್ತು.
ಅಂದು ಅಂದು ಸಾಕಾಗೋಯ್ತು.
ಏನಾದ್ರೂ ಮಾಡ್ಕೊಳ್ಳಿ ಬಿಡು.
ಏನಾದ್ರೂ ಮಾಡ್ಕೊಳ್ಳಿ ಬಿಡು.
ನೋಡಿ, ನಿಮ್ಮಿಬ್ರಲ್ಲಿ ನೋಡಿ, ನಿಮ್ಮಲ್ಲಿ
ನೋಡಿ ನೋಡಿ, ನಿಮ್ಮಲ್ಲಿ
ಯಾರು ಹೆಕ್ಕೋ ಕೆಲಸ ಮಾಡು.
ಬಾಲ್ ಹಾಕೋ ಕೆಲಸ ಮಾಡು.
ಹಾ,
ನಂಗೆ ಗೊತ್ತು ಇವಾಗ ನನ್ನ ಡೈಲಾಗೆ ಅಂತ.
ಹೌದಾ? Okay, ready, action.
Easy ಅಲ್ವಾ? ನಿಂಗೂ ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ.
ಕಣ್ಣು ನೋಡ್ಕೊಂಡು ಹೇಳು, ನಿಂಗೂ ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ. ಆಕ್ಷನ್.
ಈಜಿ ಅಲ್ವಾ? ನಿಂಗೂ ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ.
ನಗ್ತಾ ಹೇಳು, ನಿಂಗೂ ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ.
ನಿಂಗೂ ಚೆನ್ನಾಗಿ ಟೈಮ್ ಪಾಸ್ ಆಗುತ್ತಾ?
ಹಾ, ಈಸಿ ಅಲ್ವಾ? ನೋಡ್ತಾ ಇರು. ಆಕ್ಷನ್.
ತರಕ್ಕೆ ಹೋಗ್ಲೇಬೇಡ ಬಿಡು.
ನಾವಿಬ್ರು ಹೋಗಿ
ನಾವಿಬ್ರು ಹೋಗಿ ದೊಡ್ಡ ಕಡ್ಡಿ ತಗೊಂಡು ಬರ್ತಾವೆ.
ತರ್ತೀವಿ ತರ್ತೀವಿ.
ಇವಾಗ ನನ್ನ ಡೈಲಾಗ್
ಹಾ, ಅಲ್ಲ, ಅವನು ಮಾಡ್ತಾನೆ.
ಇವಂದಾದ್ಮೇಲೆ ಗೊತ್ತು.
ಹಾ, ಗೊತ್ತಾ? ಹೌದು, ನಿಂದೇ ಇದೆ. ಹೆಂಗೆ, ಏನು ಹೇಳು?
ಅಯ್ಯೋ ಅಯ್ಯಪ್ಪ, ನಿನ್ ಜೊತೆ ಸಹವಾಸ ಬೇಡ.
ಕರೆಕ್ಟ್. ಯಪ್ಪ ನಿನ್
ಅಯ್ಯೋ ಅಪ್ಪ, ನೀನ್ ನಿಂಗೆ ತಗೊಂಡ್ಬರ್ಬೇಡ ಗುರು.
ಅಲ್ಲ, ಯಪ್ಪ ನಿನ್ ಸವಾಸನೇ ಬೇಡ ಗುರು. ರೆಡಿ, ಒನ್ ಮೋರ್, ಒನ್ ಮೋರ್ ಬಿಡು. ಆಕ್ಷನ್.
ನಿನ್ ಬಾಲ್ ತರಕ್ಕೆ.
ತರಕ್ಕೆ. ಆಕ್ಷನ್.
ತರಕ್ಕೆ.
ಆಕ್ಷನ್. ನೀನೆಲ್ಲ ಇಲ್ಲ ನೋಡು, ನೀಟಾಗಿ ಹೇಳು, ನೋಡ್ತಾ ಇರು.
ನಿನ್ ಬಾಲ್ ತರಕ್ಕೆ.
ಆಕ್ಷನ್.
ನಿನ್
ಆಕ್ಷನ್.
ನಿಂಗೆ ಕ್ರಿಕೆಟ್ ಇಷ್ಟ ಇಲ್ಲ.
Ready ready.
ಮಮ್ಮ
ನಿಂಗೆ ಮತ್ತೆ ಇವಾಗೇನು ಕ್ಯಾಮ್ರಾ ಆನ್ ಆದ್ಮೇಲೆ ಕೇಳ್ತೀಯಾ? ನಿನಗೆ ಕ್ರಿಕೆಟ್ ಆಡಕ್ಕೆ ಇಷ್ಟ?
ಇನ್ಯಾರು ಹಾಕಿರ್ತಾರ?
ಕಣ್ಣು ಕಣ್ಣು ನೋಡು, ಕಣ್ಣು.
ಇನ್ಯಾರು ಹಾಕಿರ್ತಾರ?
ಇರು ಇರು, ಆ್ಯಕ್ಷನ್ ಹೇಳ್ತೀನಿ, ಕಣ್ಣು ನೋಡು. ಆ್ಯಕ್ಷನ್.
ಇನ್ಯಾರು ಹಾಕಿರ್ತಾರ? ಅಣ್ಣನೇ ಹಾಕಿರ್ತಾರ.
ಫ್ರೆಂಡ್ಸ್ ಉಗ್ದಿರ್ತಾರೆ.
ಫ್ರೆಂಡ್ಸ್ ಉಗುರಿರ್ತಾರ.
ಹಾಂ, ಉಗ್ದಿರ್ತಾರೆ.
ಉಗುರಿರ್ತಾರ.
ಉಗ್ದಂದ್ರೆ ಥೂ ಅಂತ ಉಗ್ದಿರ್ತಾರೆ. ಫ್ರೆಂಡ್ಸು ಥೂ ಅಂತ ಉಗ್ದಿರ್ತಾರೆ. ಈ ಕಡೆಗೆ ಫ್ರೆಂಡ್ಸು ಥೂ ಅಂತ ಉಗ್ದಿರ್ತಾರೆ. ಹಂಗಲ್ಲ, ಈ ಕಡೆ ಈ ಕಡೆ ಹಿಂಗಿದೆ, ಹಿಂಗೆ ನೋಡು, ಹಿಂಗೆ ನೋಡು, ನನ್ನ ನೋಡು. ಹಾಂ, ಅದೇನದು ಹಿಂಗೆ. ಇನ್ಯಾರು ಹಾಕ್ತಾರೆ? ಅಣ್ಣನೇ ಹಾಕಿರ್ತಾರೆ. ಫ್ರೆಂಡ್ಸು ಥೂ ಅಂತ ಉಗ್ದಿರ್ತಾರೆ. ರೆಡಿ, ಹೋಗ್ತಾ. ಇನ್ಯಾರು ಹಾಕ್ತಾರೆ? ಅಣ್ಣನೇ ಹಾಕಿರ್ತಾನೆ. ರೆಡಿ, ಲಾಸ್ಟ್ ಸ್ವಲ್ಪ ಸ್ವಲ್ಪ ನೋಡ್ತಾ ಇರು. ಇಲ್ಲಿ ಇಲ್ಲಿ ನೋಡು, ಇಲ್ಲಿ ನೋಡು ಜಾಕ್ಸ್, ಇಲ್ಲಿ ನೋಡ್ತಾ ಇರು. ಚಪ್ಪಲಿ ಬಿಡು ಕಣೋ, ನೋಡಲ್ಲಿ ಜಾಕ್ಸ್ ಲೇಟ್ ಆಗುತ್ತೆ, ನೀನು ಹಿಂಗೆ ಮಾಡಿದ್ರೆ ಲೇಟ್ ಆಗುತ್ತೆ, ನೋಡ್ತಾ ಇರು. ಇನ್ಯಾರು ಹಾಕ್ತಾರೆ? ಆ್ಯಕ್ಷನ್.
ಇನ್ಯಾರು ಹಾಕಿರ್ತಾರ?
ಕಣ್ಣು ನೋಡು, ಕಣ್ಣು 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 ನೋಡಬೇಕು. ಇರು ಇರು, ಆ್ಯಕ್ಷನ್ ಅಂತೀನಿ. ಆ್ಯಕ್ಷನ್.
ಇನ್ಯಾರು ಹಾಕಿರ್ತಾರ? ಅಣ್ಣನೇ ಹಾಕಿರ್ತಾರ. ಅವ್ರ ಫ್ರೆಂಡ್ಸ್ ಟೂ ಅಂತ ಹುಂಸಿಸ್ತಾರ.
ಉಗ್ದಿರ್ತಾರೆ, ಅಷ್ಟು ಮಾತ್ರ ಹೇಳು, ಅಷ್ಟು ಮಾತ್ರ ಹೇಳು. ಅವ್ರ ಫ್ರೆಂಡ್ಸು ಥೂ ಅಂತ ಉಗ್ದಿರ್ತಾರೆ. ರೆಡಿ, ನೋಡ್ತಾ ಇರು, ಅಷ್ಟು ಮಾತ್ರ ಹೇಳು, ನೋಡ್ತಾ ಇರು. ಹೆದರ್ಕೊಂಡು ನಮ್ಮನ್ನು ಕರ್ಕೊಂಡ್ ಬಂದಿದ್ದಾರೆ.
ಹೆದರ್ಕೊಂಡು ನಮ್ಮನ್ನ ಕರ್ಕೊಂಡ್ ಬರ್ತಿದ್ದಾರೆ.
ನೀನು ಅಡ್ಡ ಬರಬಾರ್ದು ನೋಡು, ಹಂಗೆ ಬಂದರೆ ಅವಳು ಅಡ್ಡ ಆಗ್ತಾಳೆ.
ಮುಂದೆ ಬರಬೇಡ, ಅಲ್ಲಿಂದನೇ ಹೇಳು.
ಹೋಗು, ಲೇಟ್ ಆಗುತ್ತೆ, ನೀ ಸರ್ಕಸ್ ಮಾಡಬಾರ್ದು. ನೋಡು, ಅವರೆಲ್ಲ ನೀಟಾಗಿ ಮಾಡ್ತಾರೆ. ಹೇಳು, ಹೆದರ್ಕೊಂಡು ನಮ್ಮನ್ನು ಕರ್ಕೊಂಡ್ ಬಂದಿದ್ದಾನೆ.
ಹೆದರ್ಕೊಂಡು ನಮ್ಮನ್ನ ಕರ್ಕೊಂಡ್ ಬಂದಿದ್ದಾರೆ.
ಬಂದಿದ್ದಾರೆ. ಹಾಂ, ಓಕೆ.
ಬಂದಿದ್ದಾನೆ.
ಹಾಂ, ಹೇಳು, ಹೆದರ್ಕೊಂಡು ನಮ್ಮನ್ನು ಕರ್ಕೊಂಡ್ ಬಂದಿದ್ದಾರೆ.
ಹೆದರ್ಕೊಂಡು ನಮ್ಮನ್ ಕರ್ಕೊಂಡ್ ಬಂದಿದ್ದಾನೆ.
ಬಂದಿದ್ದಾರೆ.
ಬಂದಿದ್ದಾರೆ.
ಇನ್ನೊಂದ್ಸಲ ಹೇಳು, ಹೆದರ್ಕೊಂಡು ನಮ್ಮನ್ನು ಕರ್ಕೊಂಡ್ ಬಂದಿದ್ದಾರೆ.
ಹೆರ್ಕೊಂಡು ನಮ್ಮನ್ ಕರ್ಕೊಂಡ್ ಬಂದಿದ್ದಾರೆ.
ನೋಡ್ತಾ ಇರು ಜಾಕ್ಸ್, ಅಣ್ಣನ್ ನೋಡ್ತಾ ಇರು. ಆಕ್ಷನ್.
ಅದಕ್ಕೆ ನೀವೇ ಅದಕ್ಕೆ ನೀವೇ
ಆಕ್ಷನ್ ಮೇಲೆ ತಗೋಬೇಡ, ತಗೊಂಡು. ಅಲ್ಲ ಕಣೋ ನಿಹಾಲು, ಯಾಕೋ?
ಯಾಕಂದ್ರೆ
ಆ ಬಾಲ್ ಬಿದ್ದಿರೋ ಜಾಗದಲ್ಲಿ
ಆ ಬಾಲ್ ಬಿದ್ದಿರೋ ಜಾಗದಲ್ಲಿ
ಹಾವಿದೆ.
ಹಾವಿದೆ.
ಹಾ, ಅಷ್ಟೇ. ಹಾವಿದೆ ಅಂದ್ಮೇಲೆ ಅರ್ಜೆಂಟ್ ಅಂದ್ರೆ ಅರ್ಜೆಂಟ್ ಅಲ್ವೇನೋ ನಿಂಗೆ? ಯಾಕೆ ಅಂದ್ರೆ
ಯಾಕೆಂದ್ರೆ
ಆ ಬಾಲ್ ಬಿದ್ದಿರೋ ಜಾಗದಲ್ಲಿ
ಆ ಬಾಲ್ ಬಿದ್ದಿರೋ ಜಾಗದಲ್ಲಿ
ಎಲ್ರ ಮುಖ ನೋಡು, ಹಾವಿದೆ.
ಹಾವಿದೆ.
ಹಾ, ಅಷ್ಟೇ. ಹಾ, ಇದು ನೀನು ಅಲ್ಲ.